ಹಾ ಹಾ.
ಅದಕ್ಕೋಸ್ಕರ ಅದಕ್ಕೆ ಸೀಮಂತ ಕಾರ್ಯಕ್ರಮ ಇಟ್ಕೊಂಡಿತ್ತು.
ಹಾ ಹಾ ಹಾ. ಆಮೇಲೆ ಏನ್ ಮಾಡಿದ್ರಿ ಅದಕ್ಕೆ ನಾಯಿ ಮರಿಗೆ?
ಗೀ ರೈಸ್ ಮಾಡಿದ್ದು, ಚಿಕನ್ ಗ್ರೇವಿ ಎಲ್ಲ ಮಾಡಿದ್ದು.
ಹಾ.
ಸಪೋರ್ಟ್ ಮಾಡಿದ್ದು, ಚೆನ್ನಾಗಿ ನಡೀತು ಫಂಕ್ಷನ್.
ಯಾವ ಊರು ನಿಮ್ದು? ದಸರಿಘಟ್ಟ ಗ್ರಾಮ. ಹಾ ಹಾ. ಆಮೇಲೆ ಏನ್ ಕೆಲಸ ಮಾಡೋದ್ ನೀವು?
ಪ್ರವೀಣ್ ಅಂತ, ಅಡಿಗೆ ಕೆಲಸ ಮಾಡೋದು.
ಹಾ, ಸ್ವಂತ ಊರು ಯಾವ ಊರು ನಿಮ್ದು?
ಕ್ಯಾಟ್ರಿಂಗ್.
ಸ್ವಂತ ಊರು?
ಸ್ವಂತ ಊರು ಹೊಲಿಗೆರಳ್ಳಿ.
ಹಾ ಹಾ. ಈ ಪ್ರಾಣಿ ಬ ಪ್ರಾಣಿ ಪಕ್ಷಿಗಳ ಬಗ್ಗೆ ಏನ್ ಇಷ್ಟೊಂದು ಕಾಳಜಿ ನಿಮ್ಗೆ ಎಲ್ಲಾ ಯುವಕರಿಗೆ?
ಕಾಳಜಿ ಒಂಥರ ಪ್ರೀತಿ.
ಪ್ರೀತಿ. ಹಾ ಹಾ.
ಪ್ರೀತಿ, ವಿಶ್ವಾಸ, ನಂಬಿಕೆ.
ಹಾ. ಹಾ.
ಅದು ಕೊಡುವ ಪ್ರೀತಿ.
ವಿಶೇಷವಾಗಿ ಬಂದಿದ್ ಸಾಕು ನಾಯಿ ಮೇಲೆ ಇರೋ ಒಂದು ತುಂಬಾ ಪ್ರೀತಿ.
ಹಾ.
ಪ್ರೀತಿ.
ಅದು ಪ್ರೀತಿಯಿಂದ ಚೆನ್ನಾಗಿ ಹೊಂದ್ಕೊಂಡಿದೆ ಎಲ್ಲ ಕೊಟ್ಟು.
ಹಾ. ಹಾ ಹಾ. ಏನ್ ಗ್ರಾಮಸ್ಥರಿಗೆ ಏನೇನ್ ಮಾಡಿದ್ರಿ? ಅಡ್ಗೆ ಊಟ ಮಾಡಿದ್ರಾ?
ಗೀ ರೈಸ್ ಮಾಡಿದ್ದು, ಚಿಕನ್ ಗ್ರೇವಿ ಮಾಡಿದ್ದು.
ಹಾ ಹಾ ಹಾ.
ಅವರು ಚೆನ್ನಾಗಿ ಸ್ಪಂದಿಸಿರು ಎಲ್ಲ ಬಂದು.
ಹಾ ಹಾ. ಎಲ್ಲ ಹೆಣ್ಮಕ್ಳು ಎಲ್ಲ ಸುಮಾರು ಜನ ಬಂದಿದ್ರಾ?
ಎಲ್ಲ ಬಂದು ಕಾರ್ಯ ಮಾಡುವಾಗ ಎಲ್ಲ
ಊರಿನ ಹಿರಿಯರೆಲ್ಲ ಬಂದಿದ್ರು ಅಂತ ಕಾಣತ್ತೆ, ಎಲ್ಲರೂ ಇದಾರಲ್ಲ.
ಹಾ, ಎಲ್ಲ ಬಂದಿದ್ರು.
ಕರೆ. ಹಾ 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 ಹಾ. ಸರಿ, ನಿಮ್ಮ ಫೋನ್ ನಂಬರ್ ಏನ್ ಹೇಳಿ?
Six eight six four two double six nine five.
ಹ್ಮ್, ಆಯ್ತು.